ಚನ್ನರಾಯಪಟ್ಟಣ ಶಾಲಿನಿ ಇಂಟರ್ ನ್ಯಾಷನಲ್ ಶಾಲೆಯಲ್ಲಿ ವಿಶ್ವ ಯೋಗ ಆಚರಣೆ ನಡೆಯಿತು. ಪಟ್ಟಣದ ಗಾಂಧಿ ಸರ್ಕಲ್ನಲ್ಲಿರುವ ಶಾಲಿನಿ ವಿದ್ಯಾಸಂಸ್ಥೆಯ ಮಕ್ಕಳಿಂದ ಹನ್ನೊಂದನೇ ವಿಶ್ವ ಯೋಗ ದಿನಾಚರಣೆಯ ಅಂಗವಾಗಿ ವಿವಿಧ ಬಗೆಯ yogaaasana ಪ್ರದರ್ಶನ ಜರುಗಿತು. ಕಾರ್ಯಕ್ರಮ ಉದ್ಘಾಟಿಸಿದ ಅರುಣಕುಮಾರಿ ಮಾತನಾಡಿ, ಪ್ರತಿಯೊಬ್ಬರು ಯೋಗ ಮಾಡುವ ಮೂಲಕ ಆರೋಗ್ಯವನ್ನು ಕಾಪಾಡಿಕೊಳ್ಳಬೇಕು ಎಂದರು. ಪ್ರತಿಯೊಬ್ಬರು ದಿನದಲ್ಲಿ ಹತ್ತು ನಿಮಿಷವಾದರೂ yogaaasana ಮಾಡುವುದರಿಂದ ರೋಗ ಬರದಂತೆ ಆರೋಗ್ಯವಾಗಿ ಜೀವಿಸಬಹುದು ಎಂದು ತಿಳಿಸಿದರು. ಈ ದಿನ ಪ್ರಪಂಚದ ವಿವಿಧ ದೇಶಗಳಲ್ಲಿ ವಿಶ್ವ ಯೋಗ ದಿನ ಎಂದು ಆಚರಿಸುತ್ತಿರುವುದು ನಮ್ಮೆಲ್ಲರಿಗೂ ಹೆಮ್ಮೆ ವಿಚಾರವಾಗಿದೆ ಎಂದರು. ಈ ಕಾರ್ಯಕ್ರಮದಲ್ಲಿ ಚನ್ನರಾಯಪಟ್ಟಣ ಹಿರಿಯ ಸಿವಿಲ್ ನ್ಯಾಯಾಧೀಶರಾದ ಅರುಣಕುಮಾರಿ, ಸಿವಿಲ್ ನ್ಯಾಯಾಧೀಶರಾದ ಕುಸುಮ, ಪರಿಸರ ಪ್ರೇಮಿ ಸಿಎನ್ ಅಶೋಕ್, ಶಾಲಿನಿ ವಿದ್ಯಾ ಶಾಲೆ ಸಂಸ್ಥಾಪಕ ನಂಜುಂಡೇಗೌಡರು, ಪುರಸಭೆ ಮುಖ್ಯ ಅಧಿಕಾರಿ ಯತೀಶ್ ಕುಮಾರ್, ಸಮಾಜ ಸೇವಕ ಮನೋಹರ್ ಸೇರಿದಂತೆ ಇತರರು ಹಾಜರಿದ್ದರು.
ಯೋಗ ಬಲ್ಲವ ರೋಗ ಇದ್ದವ್ರು ಮಾತ್ರ ನಿಧಾನ ಕೇಳೋದು. Once again we'll start. ಯೋಗ ಬಲ್ಲವನಿಗೆ. ನಮ್ಮ ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿರುವಂತ Missus Arunakumari, President of Taluk Service of Committee and Senior Civil Judge, Missus Kusuma Veer, Secretary of Taluk Law, Shri Yatish, Chief Officer T M C Channarayapatna, Shri Manohar, Social Worker, Channarayapatna. I'll request the dignitaries to be seated. And also, I would like to welcome C N Ashok, National Awardee, Secretary of our Shalini International Chairs. A very good morning to everyone. ಯೋಗ ಬಲ್ಲವನಿಗೆ, ಯೋಗ ಬಲ್ಲವನಿಗೆ.
Gentlemen, first of all, I wish you all of you happy International Yoga Day. Happy Yoga Day.
Actually, word yoga is derived from the Sanskrit word viz. Viz. Huh? It means, it means unite. That meaning is unite. It is nothing but unite between individual consciousness and public universal consciousness. It is a unite between mind and body. In order to keep the body and mind healthy, you should do yoga. And, uh, I am telling you for this occasion. And, uh, moreover, I have to congratulate Shri Ashok sir, environmentalist, and, uh, for this occasion. And, uh, the main theme of this yoga is for one earth, one health. For one earth, one health. Madam is asking one slogan. Yoga iddare ರೋಗವಿಲ್ಲ, ಯೋಗ ಇದ್ದರೆ. So, mm, and, uh, this opportunity, I have golden opportunity, I could say it is a golden opportunity to participate with you people at this occasion and, uh, in the, in the presence of, uh, this, uh, good environment. I would like to say that uh, compared to every schools, this school is somewhat a unique personality school. What you say? In between environment and in between this good environment, we are pa-, we are, uh, participating this yoga program, and, uh, I heartily congratulate one and all of you for this juncture, and, uh, I wish you all the best. And, uh, in order to maintain
ವೇದಿಕೆ ಮೇಲೆ ಆಸೀನರಾಗಿರುವಂತಹ ಅರುಣಕುಮಾರಿ ಮೇಡಮ್ನವರೇ, ಅಶೋಕ್ ಸರ್ ಅವರೇ, ಸುಂದರ್ ರಾಜ್ ಸರ್ ಅವರೇ, ಯತೀಶ್ ರವರೇ, ಕಲಂದರ್ ಸರ್ ಅವರೇ, ಮನೋಹರ್ ಅವರೇ ಹಾಗೂ ಟೀಚಿಂಗ್ ಫ್ಯಾಕಲ್ಟಿ ಹಾಗೂ ಈಗ ಒಂದು ಕಾರ್ಯಕ್ರಮದ ಒಂದು ಕೇಂದ್ರ ಬಿಂದು ಆಗಿರುವಂತಹ ಮುದ್ದಿನ ಮಕ್ಕಳೇ, ಇವ್ ಇವತ್ತಿನ ಉದ್ದೇಶ ಎಲ್ಲರಿಗೂ ಗೊತ್ತಿದೆ. ಇವತ್ತು yoga day ಅಂತ ಒಂದು ನಮ್ಮ ಒಂದು ಪ್ರಧಾನಮಂತ್ರಿಯಾದಂತಹ ಮನಮೋಹನ್ ಸಿಂಗ್ ರ ಮೋದಿರವರ ಒಂದು ಕೋರಿಕೆ ಮೇರೆಗೆ ಸುಮಾರು ಹನ್ನೊಂದು ವರ್ಷಗಳಿಂದ ನಡ್ಕೊಂಡು ಬರ್ತಾ ಇದೆ. ಕೇವಲ ಒಂದು ಯೋಗ ಒಂದು ದಿನಕ್ಕೆ ಮಾತ್ರ ಸೀಮಿತ ಆಗಬಾರ್ದು. ಈ ಮಕ್ಕಳು ಈಗ ಏನ್ ಕಲಿತೀರಿ, ಇವಾಗ ಮಾಡ್ಲಿಲ್ಲ ಅಂತಂದ್ರೆ ಈಗ ಏನ್ ಕಲಿತೀರಿ ಅದನ್ನೇ ಡೈಲಿ ಒಳ್ಳೆ ಒಂದು ಉತ್ಸಾಹ ದೊರೆಯುತ್ತೆ ಅನ್ನೋ ಒಂದು ಭರವಸೆಯನ್ನ ಕೊಡ್ತಾ ಇದ್ದೀನಿ ನಿಮಗೆ. ಹಾಗಾಗಿ ಪ್ರತಿಯೊಬ್ಬರು ಒಂದು ಯೋಗವನ್ನ ಮಾಡ್ಬೇಕು ಅಂತ ಕೇಳ್ತಾ ಈ ಒಂದು ಆಪರ್ಚುನಿಟಿ ಕೊಟ್ಟಿದ್ದಕ್ಕೆ ಎಲ್ಲರಿಗೂ ಧನ್ಯವಾದಗಳನ್ನ ಅರ್ಪಿಸ್ತಾ ನಾವೊಂದು ಮಾತನ್ನ ಮುಗಿಸ್ತಿದ್ದೀನಿ.
ಮೂಲಕ ಇಂದಿನ ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆಯನ್ನ ಆಚರಿಸ್ತಾ ಇದ್ದೀವಿ. ವಿಶೇಷವಾಗಿ ಯೋಗ ಯೋಗ ಅನ್ನುವ ಪದ ಶತಶತಮಾನಗಳಿಂದ ಬಂದಿರುವಂತಹ ಪದ. ಆದರೆ ಈ ಯೋಗ ಚಾಲನೆಗೆ ಬಂದದ್ದು ನಮ್ಮ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಇವರಿಂದ. ಯಾವಾಗ ಅವರು ಪ್ರಧಾನಮಂತ್ರಿ ಆದ್ರು, ಅಂತಾರಾಷ್ಟ್ರೀಯ ಸಂಸ್ಥೆಗಳ ಭೇಟಿಯನ್ನ ಮಾಡೋದಕ್ಕೆ ಪ್ರಾರಂಭಿಸಿದ್ರು, ಆಗ ತಮ್ಮ ಒಂದು ಬೇಡಿಕೆಯನ್ನ ಇಡ್ತಾರೆ, ಯಾಕೆ ನಾವು ಯೋಗ ದಿನಾಚರಣೆಯನ್ನ ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆಯಾಗಿ ಆಚರಿಸಬಹುದು ಆಚರಿಸಬಾರ್ದು? ಯಾಕೆ ಅಂತ ಹೇಳಿದ್ರೆ, ಇಂಗ್ಲಿಷ್ ಮೆಡಿಸಿನ್ಸ್ಗೆ ನಾವು ಹಲವಾರು ಜನ ಇಂಗ್ಲಿಷ್ ಮೆಡಿಸಿನ್ಸ್ಗೆ ಹೋಗ್ತಾ ಇರೋದ್ರಿಂದ why we are why we have to go for yoga? ನಿಮಗೆ ಗೊತ್ತು, ನಮ್ಮ ನರೇಂದ್ರ ಮೋದಿ ಅವರು ಯಾವಾಗಲೂ ಪ್ರತಿದಿನ ಯೋಗವನ್ನ ಮಾಡೋದ್ರ ಮೂಲಕ ಅವರ ದಿನನಿತ್ಯವನ್ನ ಪ್ರಾರಂಭಿಸ್ತಾರೆ ಅಂತ. ಅವರು ತಮ್ಮ ಎಲ್ಲ ವಿಶ್ವಸಂಸ್ಥೆ, ತಮ್ಮ ಅಂತಾರಾಷ್ಟ್ರೀಯ ಬಾಂಧವ್ಯದ ಜೊತೆಗೆ ಒಗ್ಗೂಡಿ ತೀರ್ಮಾನವನ್ನ ತೆಗೆದುಕೊಂಡಾಗ ಎಲ್ಲ ಸುಮಾರು ನೂರ ಅರವತ್ತ ಅರವತ್ತ ಎರಡು ಅಂತಾರಾಷ್ಟ್ರೀಯ ಸಂಸ್ಥೆಗಳು ಸಹಮತದಿಂದ ಒಪ್ಪಿಗೆಯನ್ನ ಸೂಚಿಸ್ತಾರೆ. ಹೌದು, ನರೇಂದ್ರ ಮೋದಿ ಏನ್ ಹೇಳ್ತಿದ್ದಾರೆ ಅದು ನಿಜವಾಗ್ಲೂ ನಿಜವಾಗಿಯೂ ಕೂಡ ಸರಿ. ಆರೋಗ್ಯದ ಹಿತದೃಷ್ಟಿಯಿಂದ ಜೂನ್ ಇಪ್ಪತ್ತೊಂದನ್ನ ನಾವು ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆಯನ್ನಾಗಿ ಆಚರಣೆ ಮಾಡಬೇಕು ಅಂತ. ನಾವೇನಿವತ್ತು ಜೂನ್ ಇಪ್ಪತ್ತೊಂದು ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆಯನ್ನ ಆಚರಣೆ ಮಾಡ್ತಾ ಇದ್ದೀವಿ, ಇದನ್ನ ಜಾರಿಗೆ ತಂದವರು ಯಾರು? ಈ ದಿನವನ್ನೇ ಮಾಡಬೇಕು ಅಂತ ಜಾರಿಗೆ ತಂದವರು ನಮ್ಮ ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರು. ಅವರಿಗೊಂದು ಜೋರಾದ ಚಪ್ಪಾಳೆಯ ಮೂಲಕ ನಾವು ಅವರಿಗೆ ಗೌರವವನ್ನ ಸಲ್ಲಿಸೋಣ. ಜೊತೆಗೆ ಇನ್ನೊಂದು ಹೆಮ್ಮೆಯ ವಿಚಾರ ನಮ್ಮ ಶಾಲೆಗೆ ಅಂತ ಹೇಳಿದ್ರೆ, we are collaborating with the Morarji Desai Institute of Yoga and also the Ministry of Ayush Health Department. Desai Institute of Yoga ಹಾಗೂ ಆಯುಷ್ ಹೆಲ್ತ್ ಡಿಪಾರ್ಟ್ಮೆಂಟ್ ನ್ಯೂ ಡೆಲ್ಲಿ ಇವರ ಸಂಯುಕ್ತಾಶ್ರಯದಲ್ಲಿ ನಾವು ನಮ್ಮ ಶಾಲೆಯಲ್ಲಿ ವಿಶ್ವ ಯೋಗ ದಿನಾಚರಣೆಯನ್ನ ಆಚರಿಸ್ ಆಚರಿಸ್ತಾ ಇದ್ದೀವಿ. ಇದು ನಮಗೆ ಕೊಟ್ಟಂತವ್ರು ಯಾರು? ಭಾರತ ಸರ್ಕಾರ ಮತ್ತು ಸೆಂಟ್ರಲ್ ಗವರ್ನಮೆಂಟ್, ಕೇಂದ್ರ ಸರ್ಕಾರದಿಂದ ಬಂದಿರುವಂತದ್ದು ಇದು ನಮಗೆ. ಕೇಂದ್ರ ಸರ್ಕಾರ ಹಾಗೂ ಕರ್ನಾಟಕ ಸರ್ಕಾರದ ಸಂಯುಕ್ತಾಶ್ರಯ plus Institute of Morarji Desai Institute of Yoga and Ministry of Ayush Health Department, New Delhi ಇವರ ಸಂಯುಕ್ತಾಶ್ರಯದಲ್ಲಿ ಇಂದು ನಾವು ಹರಿಟ್ ಯೋಗ ದಿನಾಚರಣೆಯನ್ನ ಮಾಡ್ತಾ ಇದ್ದೀವಿ. ಮುಖ್ಯವಾದ ಒಂದು ಧ್ಯೇಯ ವಾಕ್ಯ ಇದು. ಹರಿಟ್ ಯೋಗ ಅಂತ ಹೇಳಿದ್ರೆ ಯೋಗ ವಿತ್ ನೇಚರ್, ಪರಿಸರದೊಂದಿಗೆ ನಮ್ಮ ಒಡನಾಟ, ಪರಿಸರದೊಂದಿಗೆ ನಮ್ಮ ಈ ಒಂದು ಯೋಗಾಭ್ಯಾಸ. ನೀವು ನೋಡ್ತಾ ಇದ್ದೀರಾ, ನಮ್ಮ ಶಾಲೆ ವಾತಾವರಣ ಯಾವುದಕ್ಕೇನು ಕಮ್ಮಿ ಇಲ್ಲ. ಎಲ್ಲ ಕಡೆ ಸುತ್ತ ಹಸಿರಿನ ಮಧ್ಯದಲ್ಲಿ ನಾವು ಇವತ್ತು ಯೋಗವನ್ನ ಮಾಡ್ತಾ ಇದ್ದೀವಿ. ನಿಜವಾಗ್ಲೂ ನಾವು ಶಾಲಿನಿ ಇಂಟರ್ನ್ಯಾಷನಲ್ ಶಾಲೆಯಲ್ಲಿ ಓದ್ತಾ ಇರುವಂತಹ ವಿದ್ಯಾರ್ಥಿಗಳಾಗಿರ್ಬೋದು, ಇಲ್ಲಿ ಪಾಠವನ್ನ ಕಲಿಸ್ತಾ ಇರುವಂತಹ ಶಿಕ್ಷಕರಾಗಿರ್ಬೋದು, ಹಸಿರು ಮಧ್ಯದಲ್ಲಿ ನಾವು ಜೀವನವನ್ನ ಮಾಡ್ತಾ ಇದ್ದೀವಿ ಅಂತ ಹೇಳಿದ್ರೆ ನಿಜವಾಗ್ಲೂ ಹೆಮ್ಮೆಯ ವಿಚಾರ. ಈ ಒಂದು ಹಸಿರಿನ ಅಭಿವೃದ್ಧಿಯ ಹರಿಕಾರರು ಯಾರು ಅಂತ ಹೇಳಿದ್ರೆ ನಮ್ಮ ಶಾಲೆಯ ಕಾರ್ಯದರ್ಶಿಗಳು, ಪರಿಸರ ಪ್ರೇಮಿಗಳು ರಾಷ್ಟ್ರ ಪ್ರಶಸ್ತಿ ಪುರಸ್ಕೃತರಾಗಿರುವಂತಹ ಶ್ರೀಯುತ ಸಿ ಎನ್ ಅಶೋಕ್ ಸರ್ ಅವರಂತ ಹೇಳಿದ್ರೆ ತಪ್ಪಾಗಲಾರದು. ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿರುವಂತಹ ಎಲ್ಲರನ್ನ ಪ್ರೀತಿಪೂರ್ವಕವಾಗಿ ಸ್ವಾಗತಿಸುವ ಮೊದಲು ಈ ಒಂದು ಕಾರ್ಯಕ್ರಮವನ್ನ ಪ್ರಾರ್ಥನೆಯ ಮೂಲಕ ನಾವು ಪ್ರಾರಂಭ ಪ್ರಾರಂಭಿಸ್ತಾ ಇದ್ದೀವಿ. ಪ್ರಾರ್ಥನಾ ಗೀತೆಯನ್ನ ಹಾಡಲು.